ಒಂದು ಗಾದೆ ಇದೆ, ಮುಂದಿಂದ ಇರುವೆ ಹೋಗ್ಬಾರ್ದು, ಹಿಂದಿಂದ ಆನೆ ಹೋದ್ರೂ ಪರವಾಗಿಲ್ಲ ಅಂತ. ಆ ಕಥೆಯವರು ನಮ್ಮ ಅರಣ್ಯ ಇಲಾಖೆಯವರು. ನೋಡಿ, ಇಲ್ಲೇನೋ ಚಿತ್ರ ಮೂಲಕ ಹೋಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇನ್ನೊಂದು ಗೇಟ್ ಹಾಕಿದ್ದಾರೆ. ಆದ್ರೆ ಹೋಗುವ ಪ್ರವಾಸಿಗರು ಹೋಗ್ತಾನೆ ಇರ್ತಾರೆ, ಬರ್ತಾನೆ ಇರ್ತಾರೆ. ಆದ್ರೆ ಈ ಪುಟ್ಟ ಗೇಟ್ ಹಾಕೊಂಡು ಏನೋ ಪ್ರಕೃತಿನ ಉಳಿಸ್ಕೊಳ್ತೀವಿ ಅಂತ ಹೋಗ್ತಿದ್ದಾರೆ. ಆದ್ರೆ ಸಾವಿರಾರು ಕೋಟಿ ರೂಪಾಯಿ ಬಳಸ್ಕೊಂಡು, ಸರ್ಕಾರದ ಹಣವನ್ನ, ತೆರಿಗೆ ಹಣವನ್ನ ಬಳಸ್ಕೊಂಡು ರೋಪ್ ವೇ ಮಾಡಿದ್ರೆ ಇವರ ಅರಣ್ಯ ಏನು ಉಳಿಯುತ್ತೆ, ಏನು ನಾಶ ಆಗಲ್ಲ ಅಂತ ಈ ಅರಣ್ಯ ಇಲಾಖೆಯವರು ತಿಳ್ಕೊಂಡಿದ್ದಾರೆ. ಹಾಗಾದ್ರೆ ಯಾಕೆ ನಿಮ್ಗೆ ಅರಣ್ಯದ ಬಗ್ಗೆ, ಈ ಪ್ರಕೃತಿ ಬಗ್ಗೆ ಅಷ್ಟೊಂದು ಆಸಕ್ತಿ ಇದ್ರೆ ನಿಲ್ಲಿಸಿ ಈ ರೋಪ್ ವೇ ಪ್ರಾಜೆಕ್ಟ್ ಅನ್ನ. ಇಲ್ಲಿ ಒಂದು ಮರ ಕಡಿದ್ರು ಪಶ್ಚಿಮ ಘಟ್ಟದ್ದು ಅದು ಅರಣ್ಯ ನಾಶವೇ. ನೀವು ಹಾಗೆ ಈ ರೋಪ್ ವೇ ಮಾಡಬೇಕಾದ್ರೆ ಎಂಥ ಪಿಲ್ಲರ್ ಬಳಸಬೇಕು, ಆ ನೆತ್ತಿಯ ಮೇಲೆ, ಇದೇ ಇದ್ರ ನೆತ್ತಿಯ ಮೇಲೆ ಪಿಲ್ಲರ್ ಬಳಸಬೇಕಾಗತ್ತೆ. ಪಿಲ್ಲರ್ ಹಾಕಿದ್ರೆ ಯಾವ ರೀತಿ ಭೂಮಿ ನಡುಗುತ್ತೆ, ಒಂದು ವೇಳೆ ಇದರ ಇಂಚು ಭೂಮಿ ನಡಗಿದ್ರೆ ಇಡೀ ಭೂಮಿ ಕುಸಿದು ಬಿದ್ದು ಇಡೀ ಕೊಲ್ಲೂರು ಭಾಗದ ಆ ಗ್ರಾಮಗಳೆಲ್ಲ ಸರ್ವನಾಶ ಆಗುತ್ತೆ. ಕೊನೆಗೆ ಕೊಡಚಾದ್ರಿಯನ್ನ ನಾವು ಚಿತ್ರದಲ್ಲಿ ನೋಡ್ಬೇಕಾಗತ್ತೆ. ಯಡಿಯೂರಪ್ಪನವರೇ ಮತ್ತೆ ಯೋಚಿಸಿ, ಕೊಲ್ಲೂರು ಮಾತೆಯ ಇಲ್ಲಿನ ಜನರ ಶಾಪಕ್ಕೆ ತುತ್ತಾಗಬೇಡಿ, ಕೊಡಚಾದ್ರಿಯನ್ನ ಕೊಲೆಗೈಯುವಂತ ಯಾವ ಕೆಲಸಕ್ಕೂ ಕೈ ಹಾಕಬೇಡಿ ಅನ್ನುವಂಥದ್ದು ಪರಿಸರ ಪ್ರೇಮಿಗಳ ಕಳಕಳಿಯ ಮನವಿ. ಕೊಡಚಾದ್ರಿ ಉಳಿಬೇಕು, ಕೊಡಚಾದ್ರಿ ಉಳಿಯೋ ಮೂಲಕ ಮನುಕುಲವೂ ಉಳಿಬೇಕು ಅನ್ನುವಂಥ ಏಕೈಕ ಉದ್ದೇಶದಿಂದ ಈ ಏನೀಗ ರೋಪ್ವೇ ಆಗ್ತಿದೆ ಅದರ ಒಂದು ಸಾಧಕ ಬಾಧಕಗಳನ್ನ ಅವಲೋಕನ ಮಾಡ್ತಾ ಹೋದಾಗ ಇಲ್ಲಿ ಈ ಕೊಡಚಾದ್ರಿಗೆ ಪ್ರವಾಸಿಗರನ್ನ ಕರ್ಕೊಂಡು ಬಂದು ಅವರನ್ನ ಸುರಕ್ಷಿತವಾಗಿ ಅವರ ಸ್ಥಳಕ್ಕೆ ತಲುಪಿಸುವಂತ ಸಾಕಷ್ಟು ವಾಹನ ಚಾಲಕರಿದ್ದಾರೆ. ಅವರಿಗೆ ಅದು ಜೀವನ ಆಧಾರ ಆದ್ರೂ ಕೂಡ ಅವರು ಯಾಕೆ ಈ ರೋಪ್ವೇಗೆ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ ಅನ್ನೋದನ್ನ ಕೇಳೋಣ. ಈಗ ನಿಮ್ಗೆ ಕೊಡಚಾದ್ರಿ ಇದ್ರೆ ಅನ್ನ ಅಲ್ವಾ, ಆದ್ರೆ ರೋಪ್ವೇ ಅಂದ್ರೆ ಇನ್ನಷ್ಟು ಪ್ರವಾಸಿಗರು ಬರ್ತದೆ, ನಿಮ್ಗೆ ಇನ್ನಷ್ಟು ಬಿಸ್ನೆಸ್ ಬರುತ್ತಲ್ಲ, ಯಾಕೆ ನಿಮ್ಮ ವಿರೋಧ?
ಅದಕ್ಕಿಂತ ಕೊಲ್ಲೂರಲ್ಲಿ ಮೊದಲನೇದಾಗಿ ಮೂಲಭೂತ ಸೌಕರ್ಯಗಳನ್ನು ಕರೆಕ್ಟಾಗಿ ನಡೆಸಲಿ, ಒಳ್ಳೆ ಹಾಸ್ಪಿಟಲ್ ಅನ್ನು ಮಾಡಲಿ, ಮತ್ತೆ ಒಳಚರಂಡಿ ವ್ಯವಸ್ಥೆಗಳು ಸರಿ ಇಲ್ಲ, ಯಾರೇ ಭಕ್ತಾದಿಗಳು ಬಂದ್ರೆ ಅವರಿಗೆ ಟಾಯ್ಲೆಟಿನ ವ್ಯವಸ್ಥೆಗಳು ಸರಿ ಇಲ್ಲ. ಆ ದುಡ್ಡನ್ನು ಅಲ್ಲೇ ಹಾಕಿ ಸ್ವಲ್ಪ ಮೂಲಭೂತ ಸೌಕರ್ಯಗಳನ್ನು ಮಾಡಿ ಅದರ ನಂತರ ಈ ರೋಪ್ವೇಯನ್ನ ಕೆಲಸ ಮಾಡಬಹುದು ಅಂತ ನಮ್ಮ ಅನಿಸಿಕೆ.
ಈಗ ರೋಪ್ವೇ ಯಾಕೆ ನಿಮ್ಗೆ ಬೇಡ ಅನ್ಸೋದು?
ಇದು ನಮ್ಮ ಪರಿಸರ ರಕ್ಷಣೆಗೋಸ್ಕರ ನಾವು ಬೇಡ ಅಂತ ಹೇಳ್ತಾ ಇದ್ದೇವೆ. ಕಾಡುಗಳನ್ನು ಕಡಿತಾರೆ, ಪ್ರಾಣಿ ಸಂಕುಲ ನಾಶ ಆಗ್ತದೆ, ಪಕ್ಷಿ ಸಂಕುಲ ನಾಶ ಆಗ್ತದೆ, ಮರಗಳು ಹೋಗ್ತದೆ.
ಓಕೆ
ಇಲ್ಲಿಂದ ಅಳಿವಿನಂಚಿನಲ್ಲಿರುವ ಕಾಡು ಕೋಣ ಇದೆ. ಮತ್ತೆ ಇಲ್ಲಿ ಚಿತ್ರಮೂಲ ಗುಹೆ ಆಧ್ಯಾತ್ಮಿಕ ಕ್ಷೇತ್ರ ಇದು. ನಿಜವಾಗ್ಲೂ ಇದು ಧಾರ್ಮಿಕದಲ್ಲಿ ಆಧ್ಯಾತ್ಮಿಕ ಕ್ಷೇತ್ರ. ಇದು ಪ್ರವಾಸೋದ್ಯಮ ಕ್ಷೇತ್ರನೂ ಅಲ್ಲ, ಪ್ರವಾಸಿಗರಿಗಾಗಿ ಮಾಡಿರೋ ಕ್ಷೇತ್ರನೂ ಅಲ್ಲ ಇದು.
ಓಕೆ
ಅದಕ್ಕೋಸ್ಕರ ಮೂಕಾಂಬಿಕೆಯ ಮೂಲ ಸ್ಥಳ ಇಲ್ಲಿರುವುದು. ತಾಯಿ ಇಲ್ಲಿಂದನೇ ಶಂಕರಾಚಾರ್ಯರಿಗೆ ಒಲಿದು ಶಂಕರಾಚಾರ್ಯರಿಗೆ ತನ್ನ ಶಕ್ತಿಯನ್ನು ತೋರಿಸಿ ಇಲ್ಲಿಂದೇ ಹೋಗಿರುವಂತ ನೆಲೆ ಇದು. ಅದರ ಉದ್ದೇಶದಿಂದ ನಾವು ಹೇಳುವುದೇನೆಂದ್ರೆ, ಇದು ಇದ್ದಾಗೆ ಇರ್ಲಿ ಅಲ್ಲ, ಯಾಕೆ ಸುಮ್ಮನೆ ರೋಪ್ವೇ ಮಾಡಿ ಪ್ರವಾಸೋದ್ಯಮದಿಂದ ಏನ್ ಲಾಭ ಇದೆ ಅಂತ ಕೇಳೋದು ನಾವು.
ಓಕೆ, ನೀವೇನ್ ಹೇಳ್ತೀರಾ?
ಇದು ಪ್ರವಾಸೋದ್ಯಮಕ್ಕೆ ಇದು ತೊಂದರೆ ಆಗ್ತಾ ಇದೆ, ಅಂದ್ರೆ ಪರಿಸರಕ್ಕೆಲ್ಲ ತೊಂದರೆ ಆಗ್ತಾ ಇರೋದ್ರಿಂದ ನಮಗೆ ರೋಪ್ವೇ ಅವಶ್ಯಕತೆ ಏನಿಲ್ಲ.
ಓಕೆ, ಆದ್ರೆ ಇಲ್ಲಿ ಅರಣ್ಯ ಇಲಾಖೆಯವರು ಜವಾಬ್ದಾರಿ ಪರಿಸರವನ್ನು ಉಳಿಸುವಂತದ್ದು, ಅದಕ್ಕೋಸ್ಕರ ಸಾಕಷ್ಟು ನಿಯಮಗಳನ್ನು ಮಾಡ್ತಿದಾರಲ್ಲ.
ಹೌದು, ಅದು ನಿಯಮ ಮಾಡ್ಕೊಂಡೆ ಅವನು ನಿಯಮವನ್ನ ಅಲ್ಲಿ ಪರಿಸರ ನಾಶ ಮಾಡ್ತಾ ಇದ್ದಾರೆ.
ಹಾ,
ಇಲ್ಲಿ ತುಂಬಾ ಇಲ್ಲಿ ಟೋಲ್ ಎಲ್ಲ ಕಲೆಕ್ಟ್ ಮಾಡ್ತಾರೆ.
ಓಕೆ,
ಊರ ಅಭಿವೃದ್ಧಿ ಅಂತೇಳಿ ಟೋಲ್ ಅನ್ನು ಕಲೆಕ್ಟ್ ಮಾಡ್ಕೊಂಡು ಅದನ್ನ ಎಲ್ಲ ಉಪಯೋಗಿಸ್ತಾ ಇದ್ದಾರೆ, ಹಾಳು ಮಾಡ್ತಾ ಇದ್ದಾರೆ.
ಅಂದ್ರೆ ಕಮಿಟಿ ಮಾಡಿದ್ದಾರೆ.
ಕಮಿಟಿ ಮಾಡ್ಕೊಂಡು ಅದರಿಂದ ದುಡ್ಡನ್ನ ತುಂಬಾ ಪೋಲ್ ಮಾಡ್ತಾ ಇದ್ದಾರೆ ಅವರು.
ಹ್ಮ್
ಯಾರು ಯಾವುದೇ ರೀತಿಯ ಉಪಯೋಗ ಮಾಡ್ದೇನೆ ಹಣವನ್ನು ಕಲೆಕ್ಟ್ ಮಾಡ್ತಾರೆ.
ಹಾ,
ಹಣ ಕಲೆಕ್ಟ್ ಮಾಡಿರೋದನ್ನ ಅವರು ಬೇರೆ ಉದ್ದೇಶದಿಂದ ಕಲೆಕ್ಟ್ ಎಲ್ಲದನ್ನು ಒಂದು ಜೀಪಿಗೆ 100 ರೂಪಾಯಿ ತೆಗಿತಾರೆ, ಮತ್ತೆ ಒಬ್ಬ ವ್ಯಕ್ತಿಗೆ 25 ರೂಪಾಯಿ.
ಎಷ್ಟೆಷ್ಟು ಫೀಸ್ ಕಲೆಕ್ಟ್ ಆಗುತ್ತೆ? ಓಕೆ, ಹಾ,
ಮತ್ತೆ ಏನಾದರೂ ಲೇಟ್ ಆಗಿ ಹೋದ್ರೆ 6 o'clock ನಂತರದಲ್ಲಿ ಮತ್ತೆ ಒಂದು ಜೀಪಿಗೆ ಗಂಟೆಗೆ 100 ರೂಪಾಯಿ ತಗೊಂತಾರೆ.
ಓ,
ಅದರಲ್ಲಿ ಹಣವನ್ನ ಅರ್ಧ ಹಣವನ್ನ ಪರಿಸರ ಅಭಿವೃದ್ಧಿ ಮತ್ತೆ ಊರ ಅಭಿವೃದ್ಧಿಗಂತ ಇಡ್ತಾರೆ. ಬಟ್ ಯಾವುದೇ ರೀತಿಯ ಸರಿಯಾದ ಅಭಿವೃದ್ಧಿ ಮಾಡ್ತಾ ಇಲ್ಲ, ಹಣ ಮಾತ್ರ ಖಾಲಿ ಆಗ್ತಾ ಇದೆ.
ಅಂದ್ರೆ ಊರ ಅಭಿವೃದ್ಧಿ ಆಗ್ತಾ ಇಲ್ಲ, ಅರಣ್ಯ ಅಧಿಕಾರಿಗಳ ಅಭಿವೃದ್ಧಿ ಆಗ್ತಾ ಇದೆ.
ಅದ್ರಲ್ಲಿರೋ ಆಗ್ತಾ ಇದೆ.
ನಮ್ಮಲ್ಲಿ 200 ಜೀಪ್ಗಳಿದೆ ಟೋಟಲಿ. 200 ಜೀಪ್ ಅಂದ್ರೆ 200 ಜೀಪಲ್ಲಿ ಕುಟುಂಬ ತುಂಬಾ ಒಂದು ಕೊಡಚಾದ್ರಿ ನಂಬ್ಕೊಂಡೆ ನಾವು ಒಂದು ಜೀವನ ಮಾಡ್ತಾ ಇದ್ದೀವಿ. 200 ಕುಟುಂಬಕ್ಕೆ ಡ್ರೈವರ್ ಆಗಿರ್ಬೋದು, ಓನರ್, ಒಂದಿಷ್ಟು ಕುಟುಂಬಗಳಿದೆ. ರೋಡ್ ಕ್ಲಿಯರ್ ಮಾಡಿ ಸ್ವಲ್ಪ ಜೀಪಿನ ನಮ್ಗೆ ಅವಕಾಶ ಕೊಡಿ. ನಾವೇಂದ್ರೆ 15 ವರ್ಷದಿಂದ ನಾವು ಜೀಪು ಹೊಡಿತಾ ಇದ್ದೀವಿ, ಸುರಕ್ಷಿತವಾಗಿ ಟೂರಿಸ್ಟ್ ಕರ್ಕೊಂಡೋಗಿ ಬಿಡ್ತಾ ಇದ್ದೀವಿ, ಕರ್ಕೊ ಬರ್ತಾ ಇದ್ದೀವಿ. ಇವ್ರು ಯಾವುದೋ ರೋಪೆ ಮಾಡಿ ಕೋಟೆಗಟ್ಟಲೆ ದುಡ್ಡು ಹಾಕೋ ಬದಲು ರೋಡನ್ನು ಸ್ವಲ್ಪ ಕ್ಲಿಯರ್ ಮಾಡಿ ನಾವು ಈ 200 ಜೀಪ್ನವರು ಕುಟುಂಬ ಎಷ್ಟೋ ಕುಟುಂಬ ಬದುಕ್ತಾ ಇದೀವಿ, ನಮ್ಗೆ ಅವಕಾಶ ಮಾಡಿಕೊಡಿ. ಜೀಪ್ನವರಿಗೆ ಏನು ಫಸ್ಟಿಂದ ಇದೀವಿ, ನಮ್ಗೊಂದು ಅವಕಾಶ ಮಾಡಿಕೊಟ್ರೆ ಹಾನಿ ಮಾಡೋದಿಲ್ಲ.
ಪರಿಸರಕ್ಕೆ ಹಾನಿ ಮಾಡದೆ.
ನಾವು ಪರಿಸರವನ್ನು ಉಳಿಸ್ತೀವಿ, ಪ್ರವಾಸಿಗರಿಗೂ ಒಳ್ಳೆ ನಾವು ಸರ್ವಿಸ್ ಕೊಡ್ತೀವಿ, ಸ್ವಲ್ಪ ಒಳ್ಳೆ ನಮಗೂ ಅನುಕೂಲ ಆಗುತ್ತೆ. ನಾವು ಒಂದಿಷ್ಟು ಕೊಂಡಿ ಟೈಪ್ ಇದೀವಿ, ನಮ್ದು ಜೀಪ್ನವ್ರದ್ದು ಯಾವ ಥರ ಕೊಂಡಿ ಟೈಪ್ ಇದೆ, ಪ್ರತಿಯೊಂದು ಕುಟುಂಬನೂ ನಾವು ಬದುಕ್ತಾ ಇದೀವಿ ಇದರಿಂದನೇ. ಹಾಗಾಗಿ ನಮಗೆ ಅನ್ಯಾಯಗಳು ಮಾಡಬೇಡಿ, ನಮ್ಮನ್ನು ಸ್ವಲ್ಪ ಉಳಿಸ್ಲಿಕ್ಕೆ ಪ್ರಯತ್ನ ಮಾಡಿ, ನಮ್ಮನ್ನು ಯಾವುದೇ ಕಾರಣಕ್ಕೂ ಇದು ಮಾಡಬೇಡಿ, ನಮ್ಮ ಜೀಪನ್ನು ತಡೆ ಹಿಡಿಬೇಡಿ, ನಮ್ಗೆ ಸ್ವಲ್ಪ ಅನುಕೂಲ ಮಾಡಿಕೊಡಿ ಅಂತ ನಾವು ಕೇಳ್ಕೊಳ್ಳೋದು.
ಓಕೆ
ರೋಡನ್ನು ಕ್ಲಿಯರ್ it ಮಾಡಿ ನಮಗೆ ಅವಕಾಶ ಕೊಡಿ, ಜೀಪ್ನವರಿಗೆ ಅವಕಾಶ ಕೊಡಿ ಅಂತ ನಾವು ಕೇಳೋದು.
ಓಕೆ,
ಅರಣ್ಯ ಉಳಿಸಕ್ ನಾವು ನಿಮ್ ಜೊತೆ ಕೈ ಜೋಡಿಸ್ತೀವಿ, ಅರಣ್ಯದವ್ರ ಜೊತೆಗೆ ಆ ತರ ಕೇಳ್ತಾ ಇದೀವಿ.
ಅಂದ್ರೆ ಅರಣ್ಯ ಉಳಿದ್ರೆ ನಾವು, ನಾವು ಉಳಿದ್ರೆ ಅರಣ್ಯ, ಒಟ್ಟು ಪ್ರಕೃತಿಯನ್ನ ಮೊದಲು ಉಳಿಸಬೇಕಾಗಿದೆ.
ನಾವು ಅರಣ್ಯ.
ಇರೋ ರಸ್ತೆ ಅಂದ್ರೆ ತುಂಬಾ ರಿಸ್ಕ್ ಇದೆ, ಥ್ರಿಲ್ ಕೊಟ್ಟರು ಕೂಡ ಎಲ್ಲೋ ಒಂದ್ ಕಡೆ ಭಯ ಅನ್ಸ್ಬಿಡತ್ತೆ. ಸೊ ಹಾಗಾಗಿ ಒಂದು ಲೆವೆಲ್ಗೆ ರಸ್ತೆಯನ್ನ ಮಾಡಿದ್ರೆ, ಈಗ ಹೆಂಗಿದ್ರು ಟೋಲ್ ಕಲೆಕ್ಟ್ ಮಾಡ್ತಿದ್ದೀರಾ, ಫೈನ್ ಕಲೆಕ್ಟ್ ಮಾಡ್ತಿದ್ದೀರಾ, ಹೆಸರು ಹೆಸರಿಗೆ ಮಾತು ಮಾತಿಗೆ ಫೈನ್ ಕಲೆಕ್ಟ್ ಮಾಡ್ತಿದ್ದೀರಾ, ರಸ್ತೆ ಸರಿ ಮಾಡಿದ್ರೆ ಯಾವ ರೋಪ್ವೇನೂ ಬೇಕಾಗಿಲ್ಲ. ನಿಜವಾಗಿ ಭಕ್ತಿ ಭಾವದಿಂದ ಬರುವವರು ಕಷ್ಟಪಟ್ಟು ಬೆವರು ಸುರಿಸಿ ದೇವರನ್ನ ನೋಡ್ತಾರೆ, ಅದರಲ್ಲೇ ಸುಖ ಇರೋದು ಅಂತ ನಾವು ಖುದ್ದು ಅಲ್ಲಿ ಚಾರಣ ಮಾಡಿ ಹೋಗಿ ಬಂದಾಗ ನಮ್ಗೆ ಒಂದು ಅಭೂತಪೂರ್ವ ಅನುಭವ ಆಗ್ತದೆ.
ಇಟ್ಕೊಳ್ಳಿ.
ನೋಡಿ, ಇದೇ ಚಿತ್ರಮೂಲೆ, ಸೌಪರ್ಣಿಕಾ ನದಿಯ ಉಗಮ ಸ್ಥಾನ. ಅದ್ಭುತವಾದ ಇದು, ಇಷ್ಟು ತಂಪಾಗಿದೆ ನೀರು. ಚಾರಣದ ಅಷ್ಟು ಏನು ಸುಸ್ತು ಸಂಪೂರ್ಣ ನಿವಾರಣೆ ಆಗಿದೆ. ನಿಜವಾಗ್ಲೂ ಅದ್ಭುತ ಅನುಭವ. ವಾ, ವಂಡರ್ಫುಲ್. ಇದು ಎಷ್ಟು ಶುದ್ಧವಾಗಿರುತ್ತೆ, ಯಾವುದೇ ಕಲುಷಿತ ಇಲ್ಲದ ನೀರು. ತೀರ್ಥ ಅಂತ ಸೇವಿಸಬಹುದು. ನಿಜವಾಗ್ಲೂ ಪುನೀತರಾದ್ವಿ, ಪಾವನರಾದ್ವಿ ಈ ಚಿತ್ರಮೂಲೆಯಲ್ಲಿ ಬಂದು ಸೌಪರ್ಣಿಕೆಯನ್ನ ಸೇವಿಸಿ. ಇಂಥ ಪ್ರಕೃತಿಯ ಅನುಭವ ಪಡೆಯಕ್ಕೆ ಪುಣ್ಯ ಪಡೆದಿರಬೇಕು, ನಿಜವಾಗ್ಲೂ ಕೂಡ ಪುಣ್ಯ ಮಾಡಿರ್ಬೇಕು ನಾವು. ಕಷ್ಟಪಟ್ಟರು ಕೂಡ ಫಲ ಸಿಗುತ್ತೆ ಅಂತಲ್ಲ, ಆ ಫಲವೇ ಇದು.